ಬಾರೋ ಬಾದುರ ಗಂಡ ಬಂದ ನಿಂತಿದಿ, ಬಾಯಿ ಮಾಡಬ್ಯಾಡೋ ಪಕಂಡ. ಎಲ್ಲೈತಿ ತೋರ್ಸೋ ತಮ್ಮ ನಿನ ಗಂಡ. ಯಾವ ಜಾಗ ಕೈತಿ ವಸ್ತು ಅಕ್ಕಂಡ. ಏ ಸಾಲಿಗೆ ಸಾಲ ಹತ್ತಿ ಸವಾಲ್ ಕೇಳತೀನೋ, ಏ ಸಾಗಿದರ ಹೇಳೋ ತಿಳ್ಕೊಂಡ ಆಗ ಬ್ಯಾಡೋ ಶಂಡ. ಏ ಸಾಗಿದರ ಹೇಳೋ ತಿಳ್ಕೊಂಡ ಆಗ ಬ್ಯಾಡೋ ಶಂಡ. ಕಾರ್ತೀಕ ಸ್ವಾಮಿ ಲಗ್ಗಿನಾದೀತು,
ಹೌದ್ರಿ, ಮಾತು ಕರೆ ಐತಿ.
ಅವನ ಸತಿ ಇದ್ಳು ದೇವಸೈನ. ಹೆಣ್ಣ ಬಿಟ್ಟಾರಂತ ಹೇಳತೀರಿ ಸೋಮಣ. ಯಾವ ತಾರೀಖ್ ದಿನ ಆಯ್ತೋ ಲಗ್ಗಿನ, ಏ ಯಾವ ವಾರ ಯಾವ ನಕ್ಷತ್ರವಿತ್ತು, ಏ ತಾರೀಖ್ ಬಾರ ಹೇಳೋ ಕೊಣಿತಾನ ಬ್ಯಾಡ ನಮನ. ಏ ತಾರೀಖ್ ಬಾರ ಹೇಳೋ ಕೊಣಿತಾನ ಬ್ಯಾಡ ನಮನ. ಮತ್ತ ಕೇಳತೀನ ಭತ್ತ ಪ್ರಿಯ ನಿನಗ,
ಹೇಳ್ಬಿಡ್ಬೇಡ ಸಾಬ್ ಹೋಗ್ಲಿ.
ಕಾರ್ತಿಕ್ನ ಹೆಸರಿದ್ದು ಏನೇನ, ನಾಮಕರಣ ಮಾಡಿದಾರೋ ಯಾರವನ, ಶಿಸ್ತ ಮಾಡಿ ಹೇಳೋ ತಿಳಕೋಲಿ ಜನ. ಏ ಕೂತ ಸಭಾದಾಗ ಕೂಗಿ ಹೇಳಿದಾರ, ಏ ನಿನಗ ಆಗುದಿಲ್ಲೋ ಅಪಮಾನ ಹೇಳುವೆ ಕೂಣ.
ಏ ನಿನಗಾಗುದಿಲ್ಲ ಅಪಮಾನ ಹೇಳುವೆ ಕೂಣ. ವಾಸುದೇವನ ಹೆಂಡರ್ಯಾರ್ಯಾರು
ಕರೆ ಐತಿ, ಮಾತು ಕರೆ ಐತಿ.
ಹೆಸರ ಹೇಳೋ ತಮ್ಮ ಕೊಣಿತಾನ. ಸುಳ್ಳ ಹೇಳಿದ್ರ ಹಾಳಾಗುದ ಮಣಿತಾನ. ಇದನ್ನ ಹೇಳಲಿಕ್ಕ ಬೇಕ ತಮ್ಮ ಜಾಣತಾನ. ಏ ಜಾಂಬುವಂತನ ಜನನ ಯಾವಾಗಾಯ್ತು? ಏ ಯಾವ ವಾರ ಇತ್ತು ಆ ದಿನ ಹೇಳಕೋ ಅದನ. ಏ ಯಾವ ವಾರ ಇತ್ತು ಆ ದಿನ ಹೇಳಕೋ ಅದನ. ಪಾರ್ವತಿ ಪರಮೇಶ್ವರ ಲಗ್ನ ಯಾವಾಗ ಆದೇತು ಆದೇತು ಯಾವಾಗ ಆದೀತು? ವಾರ ತಾರೀಖೇಳ್ರ ತಿಳಿದೀತು ಅಗಿಯ ವಾರ ತಾರೀಖೇಳ್ರ ತಿಳಿದೇತು. ಶಾಸಕಿ ಹೊಯ್ಯಲಿಕ ಕಂಬಳೆಲ್ಲದ ಬಂತು ಕೆಳ ಬಂತು ಎಲ್ಲಿದ ಬಂತು. ಕುರಿ ಇಲ್ಲದ ಕಂಬಳಿ ಯಾರ ನೇದಿದರ ಕುಂತು. ಕುರಿ ಇಲ್ಲದ ಕಂಬಳಿ ಯಾರ ನೇದಿದರ ಕುಂತು. ಏ ಅಲ್ಲಿದೊಂದ ಇಲ್ಲಿದೊಂದ ಪದ ಕಲತ ನನ್ನ ಮುಂದ ಹಾಡಿಯಾಗ ಬ್ಯಾಡೋ ಬಲಪುಂಡ. ಇದರ ಜವಾಬ್ ಹೇಳಿ ಆಗಬೇಕು ಗಂಡ. ಇದರ ಜವಾಬ್ ಹೇಳಿ ಆಗಬೇಕು ಗಂಡ. ಏ ಸಾಲಿ ಸಾಲ ಹತ್ತಿ ಸವಾಲ್ ಕೇಳತೀನ, ಸಾಗಿದರ ಹೇಳೋ ತಿಳ್ಕೊಂಡ ಆಗಬೇಡ ಚಂಡ.
ಅಲ್ಲ ತಮ್ಮ, ನನ್ನಂಗ ಡಪ್ಪ ಬಾರಿಸಿ ನೋಡತ್ ಹೇಳ್ತಾನು,
ಏನಾತ್ರಿವ? ಹಾ ಹಾ, ಡಪ್ಪ ಬಾರಿಸಿ ನೋಡತ್ ಹೇಳ್ತಾನ್ರಿ.
ಹೇಳಕತ್ಯಾನ.
ಹೌದ್ ಹೌದ್ರಲ್ಲ.
ಹೌದಲ್ಲ?
ಹಾ ಹಾ.
ಅದಕ್ಕೆ ದೊಡ್ಡ ಗುರುಗಳ ಕೈಯಾಗು ಕಲತ್ ಕೇಸಿನ ಸಾಲಿ ಕಲ್ತಾನ ಭಾಳ.
ಏ ಕಲ್ತಾನ್ರಲ್ಲ.
ಹೌದಲ್ಲ? ಗುರುಗಳ್ನು ತಗೊಂಡು ಬಂದಾನ ಸಂಗಾಟ.
ಹಾ ಹಾ, ಬಂದಾನ್ರಿ.
ಸಾಲಿಯಾಗ ಸಾಲಿ ಆಟ ಕಲ್ಯಾರ್ದ್ರ ಮಾಸ್ತರ್ನು ಸಂಗಾಟ ಕರ್ಕೊಂಡ ಬಂದಾನ ತಮ್ಮ.
ಹಾ ಹಾ, ಹೌದ್ ಹೌದ್ರಲ್ಲ.
ಹೌದಲ್ಲ? ಅದಕ್ಕೆ ಭಾಳ ಸಾಲಿ ಕಲ್ತಾನು.
ಹೌದ್ರಿ.
ನಾವೇನು ಈಗ ಒಂದನೇ ಹೊಂಟಿದೀವ.
ಹಾ ಹಾ, ಈಗ ಒಂದಂತೆ ಹೊಂಟ್ರಿ ನೀವು.
ಹೌದಲ್ರಿ?
ಹೌದ್ ಹೌದ್ರಲ್ಲ.
ಅವ ಪೂರಾ ಪಾಸ್ ಆಗಿ ಹೋಗ್ಯಾನ ಈಗ.
ಹಾ ಹಾ, ಪಾಸ್ ಆಗ್ಯಾನ್ರಿ.
ಪಾಸ್ ಆಗ್ಯಾನ ಅವ. ಪಾಸ್ ಆಗ್ಯಾನಂದ್ರ ಎಂತ ಮಾಸ್ತರ್ಗಳು ಬೆಣ್ಣು ಹಚ್ಚಾರಲ್ಲ ತಮ್ಮ.
ಹಾ ಹಾ. ಏ ಹಿಂದೆ ಮಾಸ್ತರ್ಗಳು ಬೆನ್ನ ಹತ್ತಾರಿವ.
ಮತ್ತು ಎಲ್ಲ ಹೆಣ್ಣಿಂದ ಎಲ್ಲ ಜವಾಬ್ ಮಾಡಿದ ಎಲ್ಲ ಕಲಿಸಿರ್ಬೇಕಲ್ಲ.
ಏ ಕಲಿಸಿರ್ಬೇಕ್ರಲ್ಲ.
ಹೌದಲ್ಲ?
ಹೌದ್ರಿ.
ಹರದೇಶಿ ನಾಗೇಶಿ ಶಿವಶಕ್ತಿ ಒಕ್ವಾದ ಎದಕ್ಕೆ ಮಾಡ್ಯಾರಂದ್ರ, ನಾಗೇಶ್ ಕೇಳಬೇಕು, ಹರದೇಶಿ ಹೇಳಬೇಕು.
ಹೆಂಗ್ ಮಾಡ್ಯಾರತ್ರಿವ? ಹರದೇಸಿ ಹೇಳಬೇಕು, ಸೃಷ್ಟಿನೇ ಮಾತ್ರಲ್ಲ.
ಶ್ರೇಷ್ಠಿ ನೇಮ ಐತಿದ. ಹೌದಲ್ಲ?
ಹಾ ಹಾ
ನಾ ಶಂಬರು ಮಾತು ಕೇಳಿದಾಗ ನಿನಗ ಒಂದು ಕೇಳಕ್ಕೆ ಹಕ್ಕೈತಿ, ಎರಡಂದ್ರ ಇಲ್ಲ.
ಹಾ ಹಾ. ಎರಡಂದ್ರ ಇಲ್ಲ ಮತ್ತೆ. ಇವು ಮೊದಲ ಗಂಟೆ ಬಿದ್ದಾವ.
ಗಂಟು ಬಿದ್ದಾವ್ರಿ ಇವ,
ಎರಡು ಗೊತ್ತಿಲ್ಲ, ಮೂರು ಗೊತ್ತಿಲ್ಲ, ನಾಲ್ಕು ಗೊತ್ತಿಲ್ಲ ಇವಕ್ಕ.
ಸಪ್ಪಣ ಬ್ಯಾಳಿ ತಿಂದವ್ರಿ ಇಲ್ಲಿ ಮಹಾದೇವನ ಗುಡ ಗುಡ ಗುರ್ತಾಗಬೇಕ್ರಲ್ಲ.
ಈ ಮಾಸ್ತರ್ಗಾರ ಗೊತ್ತಾಗಂಗಿಲ್ಲನ್ರಿ. ಅವರ ಗಂಟೆ ಬಿದ್ದಾರ ಮೊದಲು ಕೇಳಾಕ.
ಅವ್ರ ಗಂಟು ಬಿದ್ದಾರ ಮೊದಲ.
ನಿನ್ನ ಉರುಪಾಟಿ ತೊಗಲನ್ನ ಉಚ್ಚಿನಿ.
ಹಾ ಹಾ, ಸಣ್ಣಾಗಿ ಹೋಗ್ಲಿ ತಮ್ಮ.
ಹಾ ಹಾ ಹಾ.
ಏ ಶಿವಲೋಕದಲ್ಲಿ ಅಷ್ಟ ಭೈರವರು ಯಾರ್ಯಾರಿದ್ರ ಹೇಳೋ ಮಾಡಿತರಕ. ಯಾವ ದಿಕ್ಕಿಗೆ ಯಾವ ಇದ್ದೋ ಕಾವಲಕ. ಏ ಅಷ್ಟ ಭೈರವರ ತಾಯಿ ತಂದಿ ಯಾರು? ಏ ಕಷ್ಟ ಮಾಡಿ ಹೇಳೋ ಕಣಿಯಾಕ ಮನೆಯಾಕ. ಏ ಕಷ್ಟ ಮಾಡಿ ಹೇಳೋ ಕೊಣಿಯಾಕ ಅಣ ಮಣೆಯಾಕ. ಏ ತೀರ್ಥದೊಳಗ ದೊಡ್ಡ ತೀರ್ಥ ಯಾವದೀತೋ? ಅರ್ಥ ಮಾಡಿ ಹೇಳೋ ಕಡಿಯಾಕ. ಸುತ್ತ ತಿರುಗಿ ನೋಡೋ ತಮ್ಮ ಮೂರ್ಲೋಕ. ಏ ಒಳಗ ಹುಡಕ ಬೇಡ, ಹೊರಗ ಹುಡಕ ಹುಡಗ. ಏ ಗಾನ ಬಿದಿತು ನಿನ್ನ ಗಂಟಾಲಕ ತಿಳಿ ನಿನ್ನ ಮಾನಕ.
ನಿನ್ನ ಮಾನಕ
ಏ ಗಾನ ಬಿದಿತ್ತು ನಿನ್ನ ಗಂಟಾಲಕ ತಿಳಿ ನಿನ್ನ ಮಾನಕ. ಮಂಡದೋರಿ ತಂಗಿಯ ಹೆಸರ ನೀವು ಹೇಳರಿ ಹೇಳ, ನೀವು ಹೇಳರಿ, ನೀವ ಹೇಳಿ ಪದ ಹಾಡರಿ, ನೀವ ಹೇಳಿ ಮುಂದ ಬಾರಸರಿ. ಏ ನವಖಂಡಗಳ ಯಾವ ನವಗ್ರಹಗಳ್ಯಾವ, ಎಷ್ಟೆಷ್ಟು ದೂರ ಇದ್ದು ಕಂಡ ಕಂಡ ಕುಸ್ತಿ ಹಿಡ್ಲಿಕ್ ಬಂದಿದಿ ಚಡ್ಡಿ ಹಾಕೊಂಡ. ಹೇಳದಿದ್ರ ಮುರಿದಿತ್ತ ತಮ್ಮ ನಿನ್ನ ರುಂಡ. ಏ ಸಾಲಿ ಸಾಲ ಹತ್ತಿ ಸವಾಲ್ ಕೇಳತೀನ, ಸಾಗಿದರ ಹೇಳು ತಿಳ್ಕೊಂಡಾಗ ಬ್ಯಾಡ ಶಂಡ. ಏನ್ ಕೇಳ್ತಾರಪ್ಪ ಕವಿಗಳು?
ಏನ್ ಕೇಳ್ತಾರವ ಕವಿಗಳು?
ಮಂಡೋದರಿ ಮಣಿತನಕ ಎಷ್ಟು ಮಂದಿ ಇದ್ರು, ಮತ್ತು ಮಂಡೋದರಿ ತಾಯಿ ಯಾರು ಮತ್ತು ತಂದೆ ಯಾರು ಕೇಳ್ಯಾರ ಕವಿ ಕೇಳ್ಯಾರ.
ಹಾ ಹಾ, ಮಂಡೋದರಿ ಮನೆತನಕ್ಕೆ ಎಷ್ಟು ಮಂದಿ ಇದ್ರು? ಹೌದು ಹೌದ್ರಲ್ಲ. ಹಾ ಹಾ, ಈ ಪದದ ಜವಾಬ ಆಗ್ಬೇಕವ್ವ.
ಆಕತಿಯಪ್ಪ, ಆಕತಿ ಆಕತಿ.
ಹಾ ಹಾ, ಆಕತ್ತತ್ತೀರಿ.
ಹೌದ್ರಲ್ಲ, ಹೌದು ಹೌದ್ರಲ್ಲ.
ಬರೇ ಬಾಯಿ ಮಾತಲ್ಲಿ ಆಗುದು ಬೇಡ, ಪದ ಒಳಗ ಪದ ಬರ್ಬೇಕ.
ಭಾಳ ಶಾಣ್ಯಾರ ಅದಾರ, ಗುರುಗಳು ಅದಾರ.
ಶಾನ್ಯಾರ್ದಾರ. ಹೌದು ಹೌದ್ರಲ್ಲ.
ಅಣ್ಣ ಈ ವಿಷಯ ಕೇಳಬೇಕಾಗೈತಮ್ಮ.
ಗುರುಗಳನ್ನ ಹೋಗ್ಬೇಡ್ರಿ ನೀವು, ನಮ್ಮ ತಲೆ ಕೆಡ್ತೈತಿ.
ಹೌದ್ರಲ್ಲ? ಏ
ಗುರುಗಳಂದ್ರೆ ಹಂಗ ಅವ್ರು ನಮ್ಮನ್ನ ಕೇಳ್ತಿದ್ದಿಲ್ಲ, ಉಲ್ಟಾ ನಮ್ಮನ್ನ ಕೇಳ ಹಾಕ್ತಾರ.
ಹಂಗೆ ಹೆಂಗ್ ತಮ್ಮ? ಈಗ ಎರಡು ಗಿಡ ಬೆಳೆಸ್ಯಾರಂದ್ರ ಪಾರ್ಟಿ ಆಗಿ ಬಂದಾನಂದ್ರ ಕೇಳಬೇಕಾಕೈತಿ.
ಹಾ ಹಾ, ಶಿಶು ಮಕ್ಕಳು ಏನು ಮಾತಾಡ್ತಾರು ಏನಿಲ್ಲ ತಿಳ್ಕೊಂಡು ನಾ ಮಾತಾಡ್ಬೇಕತ್ತ, ತಿಳ್ಕೊಂಡು ಅವ್ರು ಮಾತಾಡ್ಬೇಕಾಗಿತ್ತ.
ಹೌದು, ತಿಳ್ಕೊಂಡು ಮಾತಾಡ್ಬೇಕಾಕೈತಿ. ಹೌದ್ರಲ್ಲ?
ಅವ್ರು ಮೊದಲ ಇವ್ರು ಶಿಶು ಮಕ್ಳಿಗೆ ಗಂಟು ಬಿದ್ದಾರ ಇವ್ರು.
ಬಿದ್ದಾರಂದ್ರ ನಾವ್ಯಾಕೆ ಬಿಡೋಣ ತಮ್ಮ?
ಹಾ, ಇವ್ರಿಗೆ ಹೆಂಗೆ ಗುರುಗಳನ್ನು ನಾವು?
ಆಹಾ, ಮಾಸ್ತರ್ ಇಲ್ಲಿ ಹೊರಗೆ ನಿಂತು ಬುಚ್ಚಿ ಹೋದ್ರ ಹುಡುಗರು ಹೆಂಗೆ ಮಾಡ್ತಾವ?
ಹಾ ಹಾ, ಹುಡುಗರೆಲ್ಲ ಅಡ್ಡಾಡಿ ಹೋಯ್ತಾವ.
ಓಡಿ ಆಡಿ ಕಿಸಿಂದ ಮಾಡ್ತಾವ್ರ ಹೇಸಿಗೆ.
ಹಾ ಹಾ, ಅಂಥ ಚಟ ಕಲಿಸ್ಬ್ಯಾಡ್ರಿ.
ಅಂತ ಚಟ ಕಲಿಸ್ಬೇಡ, ಬೆರಕಿದಾವ.
ಹಾ ಹಾ, ಈಗಿನ ಹುಡುಗರು ಭಾಳ ಬೆರಿಕೆದಾವ ಮಾಸ್ತರ.
ಅದಕ್ಕೆ ಏನು ಕೇಳ್ತಾರಪ್ಪ?
ಹಾ ಹಾ, ಏನು ಕೇಳ್ತಾರ?
ಪಾರ್ವತಿ ಪರಮೇಶ್ವರ ಲಗ್ನದಾಗ
ಹಾ, ಪಾರ್ವತಿ ಪರಮೇಶ್ವರ ಲಗ್ನದಾಗ
ಶಾಸಕಿ ಯಾರು ಹೋದರು,
ಶಾಸಕಿ ಯಾರು ಹೋದ್ರು?
ಕುರಿ ಇಲ್ಲದ ಕಂಬಳಿ ಯಾವ ನಿಯದ ಕೊಟ್ಟಾನು ಅಂತ ಕೇಳ್ಯಾರ.
ಹೌದು, ಕರೆ ಐತ್ರಲ್ಲ ಇವ.
ಹೌದಲ್ಲ?
ಹಾ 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 ಯಾವ ನೇದು ಕೊಟ್ಟಾನು?
ಕುರಿ ಇಲ್ಲದ ಕಂಬಳಿ ಯಾವ ನೇದ್ ಕೊಟ್ಟನು? ಮದುವೆ ಮಂಟಪ ಮಾಪ ಹಾಕಿ ಎಷ್ಟು ಉದ್ದಿತ್ತು ಎಷ್ಟು ಅಗಲಿತ್ತು.
ಹೌದು ಹೌದ್ರಲ್ಲ.
ಕವಿ ಮಾಡ್ಬೇಕಾದ್ರೆ ತಮ್ಮ ಕಂಡು ಹಿಡ್ದ ಮಾಡಿರ್ತಾನೆ ಯಾರಲ್ಲಿ ಕವಿಗಳು.
ಹಾ ಹಾ ಏ ಕಂಡು ಹಿಡ್ದ ಮಾಡಿರ್ತಾರಲ್ರಿ.
ಕವಿ ಕಂಡ ವಸ್ತು ರವಿ ಕಂಡಿಲ್ಲ.
ಹಾ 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 ಮೊದಲು ಮಸ್ತಕ್ ಬೇಕ.
ಕಂಡಿಲ್ಲ ಅಂದ್ರೆ ಮೊದಲು ಮಸ್ತಕ ಬೇಕ, ಆ ನಂತರ ಪುಸ್ತಕ
ಹೌದು ಹೌದ್ರಲ್ಲ. ಆ ನಸ್ತ ಪುಸ್ತಕ ತಯಾರಾಕತ್ರಿ.
ತಯಾರಾಕತಿ.
ಹಾ
ಅದಕ್ಕೆ ಮಂಡೋದರಿ ತಾಯಿ ಯಾರು ಮತ್ತು ತಂದೆ ಯಾರು?
ಮಂಡೋದರಿ ತಾಯಾರು ಮತ್ತು ತಂದೆಯಾರು.
ಶಿವಲೋಕದಲ್ಲಿ ಅಷ್ಟು ಭೈರವ್ರ ಯಾವ್ಯಾವ ದಿಕ್ಕಿಗೆ ಯಾವ್ಯಾವ ನಿಂತಿದ್ದ ಕೇಳ್ಯಾರ ತಮ್ಮ.
ಹಾ ಹಾ ಹೌದು ಹೌದ್ರಲ್ಲ. ಕೇಳ್ಯಾರ ಕೇಳ್ಯಾರಿವ.
ಹೌದಲ್ಲ?
ಹಾ ಹಾ
ಅವ್ರಿಗೆ ಹರದೇಶ ಅವ್ರು ಏನು ಮಾಡ್ತಾರೆ ನೋಡೋಣ್ರಲ್ಲ.
ನೋಡ್ರು ಏನೇನು ಆಟ ಮಾಡ್ತಾರ, ಮತ್ತು ಹೊಳ್ಳಿ ನಮ್ಮನ್ನ ಕೇಳಕ್ ಬರ್ತಾರೋ ಏನು ಪದ ಜವಾಬ್ ಮಾಡ್ತಾರೋ ನೋಡು ನೀವ.
ಹಾ ಹಾ ನೋಡೋಣಪ್ಪ ಮಾಡ್ತಾರೋ.
ಹಾಂ ಹಾಂ
ರಾವಣ ಸೀತನ ಓದಾನಂತೀರಿ,
ಹೌದು
ಮಾನೆಲ್ಲಿ ಉಳಿತ ನಿಮ್ಮ ರಾಮಂದ. ಸೀತಾ ನೆಗೆವಿದ ಬಾಣ ರಾವಣಗ ನೆಗೆವಿಲ್ಲೆಂದ. ಸೀತಾ ಮಾತೆ ನೆಂಗ ವೈತನ ಬಂದ. ಏ ಪಾಕಣ್ ಮಾತ ತಂದ ಪಡದಾಗ ಹೇಳಿದಾರ. ಏ ಪಾರ ಆಗುದಿಲ್ಲ ಇದರಂದ ಮುಂದ ತೆಗಿಸಂದ. ಏ ಪಾರ ಆಗುದಿಲ್ಲ ಇದರಂದ ಮುಂದ ತೆಗಿಸಂದ. ಸೀತನ ಸೋದಕ ವಾದ ಮಾರುತಿ
ಕೇಳ ಕೇಳ ಮಾಸ್ತರ್ ತರಕಿಟ್ಟ.
ಹಾರಿವಾದ ಅವ ನೀರಂದ. ಗಿಡ ಕಿತ್ತ ಉಗದಾನ ಅಶೋಕ್ ವನದಾಗ ಬಂದ. ಎಟ್ಟ ಗಿಡ ಕಿತ್ಯಾನ ಹೇಳು ನನ್ನ ಮುಂದ. ಏ ಮಾರುತಿ ಬಾಲಕ ಸುತ್ತಿದರ್ಬಿ ಎಷ್ಟ ಇತ್ತು. ಏ ಇದರ ಗಣಿತ ಹೇಳೋ ಬಲು ಚಂದ ಸಾಬದಾಗ ಬಂದ. ಏ ಇದರ ಗಣಿತ ಹೇಳೋ ಬಲು ಚಂದ ಸಾಬದಾಗ ಬಂದ.
ಏ ಬೆರತ ಕುಂಡ್ರ ಬ್ಯಾಡ ಬ್ರಹ್ಮರ ಹೆಸರ ಹೇಳು. ಇಂಚಿನ ಮನುಷ್ಯ ಯಾವ ಇದ್ದೋ ಸಣ್ಣ ಕಂದ, ಗುರುವಿನ ಮಗ ಗುರುವಿಗೆ ಯಾವ ಕೊಂದ. ಏ ಗುರುತ ಕಚ್ಚಿ ಹೇಳೋ ಗುರುವಿನ ಮಗ ಇದ್ರ, ಏ ಪಾರ ಆಗುದಿಲ್ಲೋ ಇದರಂದ ಮುಂದ ತೆಗಿಸಂದ. ಏ ಪಾರ ಆಗುದಿಲ್ಲೋ ಇದರಂದ ಮುಂದ ತೆಗಿಸಂದ. ವರ್ಷಕ್ಕೊಮ್ಮೆ ಗಣಪತಿನ ಬಾವ್ಯಾಗ ಯಾಕ ಹೋಗಿತಾರೋ ಹೋಗಿತಾ ಯಾಕ ಹೋಗಿತಾರೋ. ಎಷ್ಟ ಮಂದಿ ಗಣಪತಿಯ ಭೂಮಿ ಮೇಲೆ ಇರತಾರೋ, ಎಷ್ಟ ಮಂದಿ ಗಣಪತಿ ಭೂಮಿ ಮೇಲೆ ಇರ್ತಾರೋ. ಇಷ್ಟ ಕಷ್ಟವ ಮಾಡಿ ವಾಸು ನಿಮಗ ಕೇಳತಾರೋ ಕೇಳತಾರೋ.
ಹೌದು ಕೇಳ್ತಾರ.
ಇದರ ಜವಾಬ್ ಮಾಡ್ರಿ ಬಲ್ಲವರು, ಇದರ ಜವಾಬ್ ಮಾಡ್ರಿ ಬಲ್ಲವರು. ಏ ವಾಸುದೇವ ಹೇಳಿದ ಕಂದ ಆದಿಶಕ್ತಿ ದಯದಿಂದ ಕವಿ ಮಾಡಿ ಇಟ್ಟರವರು ಮಣಗಂಡ. ಆತನಿ ಊರಾಗ ಚರಲಿ ಶನಿ ಜೇಂಡ, ಆತನಿ ಊರಾಗ ಚರಲಿ ಶನಿ ಜೇಂಡ. ಏ ಸಾಲಿ ಸಾಲ ಹತಿ ಸವಾಲ್ ಕೇಳತೀವ, ಸಾಗಿದರ ಹೇಳೋ ತಿಳ್ಕೊಂಡ ಆಗ ಬ್ಯಾಡೋ ಶಾಂಡ.